ಅಪ್ಪ ಈಗ ಬಂದಪ್ಪ.
ಹ್ಞೂ ಈಗ ಬಂದೆ. ಹ್ಞೂ, ಚೆನ್ನಾಗಿದ್ದೀನಿ ನಕ್ಷತ್ರ?
ಹ್ಞೂ ಚೆನ್ನಾಗಿನಿ ಕಣಪ್ಪ. ನೀನು ಯಾಕೆ ಹಿಂಗೆ ಒಳ್ಳೆ ಕಾಯಿಲೆ ಕುಂತಿದ್ದಿಲ್ಲ ಇಷ್ಟು ಮಟ್ಟಿಗೂ? ಹಿಂಗೂ ಕಾಯಿಲೆದಾರ ಹುಷಾರಿಲ್ವಪ್ಪ?
ಅಯ್ಯೋ ಸುಮ್ಕಿರವ, ಹಾಳ ಬಡ್ಡಿ ಐದಿನ ಜೀವನ ಇರ್ನೇ ಬೇಡ್ದು. ಯಾವ ಬಡ್ಡಿ ಐದನ್ ಬೇಕು ಅನ್ಸ್ಬಿಟ್ಟದೆ ಕಣ್ಮಗ.
ಅದೇ ಕಂಗಂದಿ ಇರು, ಕಾಫಿ ಮಾಡ್ಕೊಬತ್ತೀನಿ.
ಇಲ್ಲಕ್ಕ ಸುಮ್ಕಿರು. ಎಲ್ಲ ನಿಮ್ಮ ಅತ್ತೆ ನಿನ್ನ ಗಂಡ ಯಾರು ಕಾಣ್ತಿಲ್ಲ?
ಅವ್ರು ಎಲ್ಲ ಹೋಗಾರೆ, ಇವರು ಕೆಲ್ಸಕ್ಕೆ ಹೋದ್ರು, ಅತ್ತಿದೆಲ್ಲ ಇತ್ತಾಗೆ ಅವ್ರು ಇಲ್ಲಿ ಯಾರೋ ಫ್ರೆಂಡ್ ಮನೆಗೆ ಹೋಗಾರೆ.
ಹ್ಞೂ, ಹೆಂಗ ಒಳ್ಳೇದಾಯ್ತು. ಮಗ ಇಲ್ಲ?
ಹೋಗೋನೆ.
ಓ, ಮಗನೂ ಇಲ್ವಾ? ಮಗಿನ ನೋಡಂಗೆ ಆಯ್ತು ಕಣವ.
ಬತ್ತನಕ ಸುಮ್ಕಿರು 4 ಗಂಟೆಗೆ.
ಅಯ್ಯೋ, 4 ಗಂಟೆ ಗಂಟೆ ಇರಕ್ಕಿಲ್ಲ ಕಣವ, ಹೋಗ್ಬೇಕು ನಾನು.
ಅಲ್ಲ ಕಣಪ್ಪ, ಯಾಕಪ್ಪ ಯಾಕೆ ಹಿಂಗ ಕಾಯಿಲಾಗಿದೀಯ ನೀನು?
ಅಯ್ಯೋ ಮಗ, ಇಟ್ಬೇಡವಾ? ಇಟ್ಟು ಸೊಪ್ಪು ಇಲ್ದರೆ ಇನ್ನೇನಾದವ ಪರಿಸ್ಥಿತಿ?
ಆಗ್ಬೇಕು ಕಣ್ ಸುಮ್ಕಿರು, ನಿನಗೆ ಏನು ಪರಿಸ್ಥಿತಿ ಆಗಿರೋದು ನಿನಗೆ? ನೀನು ನ್ಯಾಯವಾಗಿ ಇರಬೇಡ ಅಂತ ಹೇಳಿತಾ? ಅಮ್ಮನ ಅಚ್ಚುಕಟ್ಟಾಗಿ ನೋಡ್ಕೊಳ್ದ ಅಮ್ಮನ್ನ ಇಟ್ಟಾರ್ಸ್ ಬಟಾರ್ಸ್ತೀಯ ನೀನು?
ಏನವ ಮಾಡಿದನು ನಾನು? ಏನು ಮಾಡಿದನು? ಎಲ್ಲರೂ ಸೇರ್ಕೊಂಡು ನನಗೆ ಬೈತಿರಲ್ಲ. ಏನೋ ಗಂಡ ಹೆಂಡತಿ ಮಧ್ಯದಲ್ಲಿ ಒಂದು ಮಾತು ಬರ್ತದೆ ಹೋಯ್ತದೆ. 6 ತಿಂಗಳಾಯ್ತು ಬೇರೆ ಹೋಗಿ ಸೇರ್ಕೊಂಡು. ಒಂದು ದಿವಸ ಗಂಡ ಏನು ಮಾಡ್ಕೊಂಡಿದ್ದಾನೆ ಎಂತ ಮಾಡ್ಕೊಂಡಿದ್ದಾನೋ ಅಂತ ಬಾ ಮನೆ ನೋಡ್ಬಾ. ಆ ತಾರ್ಸಿ ಮನೆ ಬಡ್ಡೇದ ಆಳ್ಬಾದ್ ಬಡ್ಡಿದ ನಾನು 25 ಲಕ್ಷ ಖರ್ಚು ಮಾಡಿ ಕಟ್ಸ್ದೆ. ಯಾಕೆ ನಾನು ಹೆಣ್ಣಿನ ಮೇಲೆ ಕರ್ಕೊಂಡು ಹೋಗಕ್ಕ? ತಾರ್ಸರಿಲ್ಲ ಗುಡ್ಸರಿಲ್ಲ. ಆ ಗಂಡು ಮಕ್ಕಳು ಆ ಸೊಸೆಯರಿಗೆ ಜ್ಞಾನನೇ ಇಲ್ಲ. ನಮ್ಮ ಬದುಕು ನಮ್ಮ ಬಾಳು ಅಂತ. ನಾನು ಎದೆ ಮೇಲೆ ಹಾಕ್ಸ್ಕೊ ಹೋಯ್ತಿದ್ನ ಮಗ, ನಾನು ಬದಿ ಮೇಲೆ ಹಾಕ್ಸ್ಕೊ ಹೋಯ್ತಿದ್ನ. ಏನೋ ಏನೋ ಕೆಟ್ಟತನ ಕಾಲ ಒಂದು ಮಾತು ಬರ್ತದೆ ಹೋಯ್ತದೆ, ಯಾರ ಮಾತು ಜಗಳ ಆಡಕ್ಕಿಲ್ಲ. ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದ. ಇವಳು ಯಾವಾಗ ಹೋಗಿ ಹಳೆ ಮನೆಗೆ ಸೇರ್ಕೊಂಡ್ಲು, ಆ ಬಡ್ಡೆಗಳು ಬಿಗಿಯಾಗಿ ಹೋದ್ರು. ಇವ್ನ ತಕ್ಕ ಹೋಗೋದೇ ಬೇಡ ಅಂದ್ಕೊಂಡು ಅವ್ರ ಅತ್ತೆ ಮನೆಯೇ ಸೇರ್ಕೊಂಡವ್ರೆ. ಹಿಂಗಾದರೆ ನಾನು ಏನು ಆಗಬೇಕು ಅಂತ ಮಾಡಿದಾರೆ ಇವರು? ಏನು ಆಗಬೇಕು ಅಂತ ಮಾಡಿದಾರವ? ನಾನು ಹೋದೆ, ಎಷ್ಟೋ ಸತಿ ಹೋದೆ ಹೋದೆ, ನನಗೆ ಕೈಯನ್ನು ಉಲ್ಸ್ಬಿಟ್ಟು ಕೈ ಮುರಿದಾಕ್ಬಿಟ್ಲು.
ಅವ್ರನ್ನೂ ಕರೆಯಕ್ಕೆ ಹೋಗಿದ?
ಇಲ್ಲ ಇಲ್ಲ, ಅಲ್ಲಿಗೆ ಹೋಗೋಣ, ಅವ್ರ ಅತ್ತೆ ಮನೆಗೆ ಹೋಗಿ ಸೇರ್ಕೊಂಡಿರೋರ್ ಮನೆಗೆ. ನಾನು ಅಲ್ಲಿ ಕಾಲ್ ಕಟ್ಟಕ್ಕೆ ಹೋಗೋಣ ಅವ್ರನ್ನ, ಬರ್ರಪ್ಪ ನೀವು ಅಂತ. ಅವ್ರು ಆಳ್ಬಿದ್ದು ಅಲ್ಲಿ ಏನಾರು ಮಾಡ್ಕೊಳ್ಳಿ, ಬಡ್ಡೆ ತಾವು ಕಟ್ಕೊಂಡಿರೋ ಸಾಕಾಗ ಗೊತ್ತು, ಇರೋಕ್ಕೂ ಗೊತ್ತು, ಅವ್ರು ಎಲ್ಲ ಕಲ್ತವ್ರೆ ಕತೆ. ಈ ಬಡ್ಡಿಗೆ ಏನ ಬಿಡ್ವಾ? ನನ್ನ ಗಂಡನ್ನ ನೋಡ್ಕೊಳ್ಳೋರು ಏನು ಏನು ತೋರೋದು? ಏತ್ನಿ ಯಾರಿಗಿರ್ಬೇಕು ಹೇಳು? ನಿಮ್ಮ ಅವ್ವನ್ಗಿರ್ಬೇಕು ತಾನೇ? ಮನೆ ತಕ ಹೋದ್ರೆ ಏನಾರ ಹಳೆ ಮನೆಯವ್ರು ಅಪ್ಕಡ್ಸಿದಾನ ಹೇಳ್ತೀಯಲ್ಲ ನೀನು?
ಅಪ್ಪ ಸುಮ್ಮನೆ ಕುತ್ಕೊಂಡು ನೀನು ಹಿಂಗೆ ಮಾತಾಡಿ ಮಾತಾಡಿ ಸುಮ್ಮನೆ ನೀನು ಏನಾರ ಇಲ್ದವ್ದ ತಂದು ತಂದು ಮಡಿಕೊಳ್ಳೋದು ನೀನು. ಸುಮ್ಮನಿರೋಳಗೆ ಮಾಡ್ಕೊಂಬೋಯ್ತಿಲ್ವ ಅಮ್ಮ ಮನೇಲಿ ಎಲ್ಲನೂ? ಅಷ್ಟು ವರ್ಷ ನಾನು ಎಷ್ಟೆಷ್ಟು ಹೊಟ್ಟೆ ಉರ್ಸಿದ್ರಿ ನೀನು, ಹಾಗೆಲ್ಲ ಮಾಡಿರ್ವ ಹೇಳು.
ಆಗೆಲ್ಲ ಮಾಡಾಳಿ ಇಲ್ಲ ಅಂತ ಹೇಳಿಲ್ಲ ಕಣ್ಮಗ. ಈಗ ಯಾಕೆ ಇವಳು ಬೇರೆ ಇದ್ದಾಳು? ಆ ಸಂಘ ಈ ಸಂಘ ಅನ್ಕೊಂಡು ಸುತ್ತುತ್ತಿರೋದೆ ಕಣ್ಮಗ. ಕೂಟ್ರು ತಕೊಂಡು ಸುತ್ತುತ್ತಿರೋದೇ ಗುರು ಅವಳಿಗೆ. ಆಗ ಹೆಂಗಿದ್ಲು, ಎಷ್ಟು ಒಳ್ಳೇದು ಅನ್ಸ್ಕೊಂಡಿದ್ಲು, ಜನಗಳು ಹೆಂಗೆ ಹೆಂಗೆ ಮಾತಾಡ್ಕೊತಾರೆ ಗೊತ್ತಾ? ಗಂಡನ್ ಬಿಟ್ಬಿಟ್ಟು ಸುತ್ತಾವಳೆ, ಅಲ್ಲಿಗೆ ಇಲ್ಲಿಗೆ ಹೋಯ್ತಾವಳೆ ಅಂತ. ಅವಳು ಒಳ್ಳೆಳ್ಳೋ ಕೆಟ್ಟೋಳೋ ಅದು ಆ ಭಗವಂತನ ಗೊತ್ತು. ಹೆಂಗೆ ಹೆಂಗೆ ಮಾತಾಡ್ತಾರೆ ಗೊತ್ತಾ? ನಾನು ಮುಂದ್ಗಡ್ಲೆಯ ಏನಪ್ಪ ಎತ್ತಿ ಬಿಟ್ಕೊಂಡು ಕೂತಿದ್ಯಲ್ಲ ಸುತ್ತಕ್ಕೆ, ಹಂಗೆ ಹಿಂಗೆ ಅನ್ಕೊಂಡು ಕೈಲಿ ಬಾಯ್ಲಿ ಅಂತ ಮಾತಾಡ್ತಾವ್ರೆ. ನಾನು ನೋಡಗಂಟ ನೋಡ್ತೀನಿ ಮಗ, ಅದು ಮುಂದೆ ಕೆಲಸವೇ ಬೇರೆ ಮಾತ್ರ. ನೀನು ನನಗೊಂದು ಮಾತು ಹೇಳಿಲ್ವಲ್ಲಪ್ಪ ಅಂದ್ಕೊಂಡು ನಾನು ನಾಳೆ ದಿವ್ಸಕ್ಕೂ ನೀನು ಅನ್ಬೇಡ್ದು ಅನ್ನೋ ಒಂದು ಉದ್ದೇಶಕ್ಕಷ್ಟೇಯ ಬಂದಿಲ್ಲ ಇಲ್ಲಿಗೆ.
ಇಲ್ಲಿಗೆ ಬಂದಿಲ್ಲ, ನೀನೇನು ಮಾಡಿ ನೀನು? ಏನಪ್ಪ ಮಾಡಿಯೇ? ನೀನು ಯಾವಾಗಿರ್ಬೇಕು ತಾನೆ? ಯಾರೋ ಊರಿಗೆ ಬಂದವ್ರನ್ನ ಮನೆ ಬಾಕ್ಲು ಬಂದವ್ರನ್ನ ಬನ್ನಿ ಈತ ಕೂತ್ಕೊಳ್ಳಿ ಟೀ ಕುಡೀರಿ ಅನ್ನೋದು ತಪ್ಪ?
ಅವ್ರನ್ನೇ ಮಾಡ್ಕೊಬಿಟ್ಟವ್ರೆ ಅಂದ್ಬಿಟ್ಟು ಹೊಡ್ದು ಬಡ್ದು ಯಾಕೆ ಕಳಿಸ್ತೆ ನೀನು? ಅಮ್ಮನು ನೋಡಿ ನೋಡಿ ಸಾಕಾಗದೆ ನೀನು ಅವತಾರವ. ಸುಮ್ ಕೂತ್ಕೋ ಹೆಂಗೋ ಆತಗೆ. ನಿನ್ನ ಪಡ್ಗೆ ನೀನಿರು ಒಂದೇ ಕಿಲಕಂತೆ ನೀವು. ಅಮ್ಮನ ಪಡ್ಗೆ ಅಮ್ಮ ಇರಲಿ. ಬುದ್ಧಿ ನಂಗೆ ಒಂಚೂರು ಇಡ್ಸಕ್ಕಿಲ್ಲ ಕಣಪ್ಪ. ಏನು ಗೊತ್ತಾಗಕ್ಕಿಲ್ವಪ್ಪ ನಿನಗೆ? ಗೊತ್ತಾಗಕ್ಕಿಲ್ವ ಹೇಳು? ಎಳೆ ಮುಗಿನಂಗೆ ಆಡ್ತೀಯ ವಯಸ್ಸಾಗಿದ್ರು ನೀನು.
ಮಗ, ನಿನ್ಗೆ ಗೊತ್ತಿಲ್ಲ, ಇವತ್ತಿನ ಕಾಲದಲ್ಲಿ ನಾವು ಹೆಂಗಿರ್ಬೇಕು ಸಿಸ್ಟಮಾಗಿ ಗೊತ್ತಾ? ಆ ಬಡ್ಡೆ ಇಲ್ಲ ಎಂಥ ಕಿತ್ತೋದ ಬಡ್ಡೆ ಇಲ್ಲ ಅಂತ ನಿನ್ಗೇನು ಗೊತ್ತು? ಹಾಂ, ಹಂಗೆ ಒಂದಿಷ್ಟು ಟೀ ಕಾಫಿ ಅನ್ಕೊಂಡು ಹಂಗೆ ಹೆಂಗಾರು ಮಾಡಿ ಒಳಾಕಬಿಡ್ತಾನೆ. ಹಾಂ, ನಾನು ಎದುರು ಕಡೆ ಬಿಟ್ಟೆ. ಯಾರು ಒಳೆ ಕರ್ಕೊಂಡು ಕುಣ್ಸ್ಕೊತಿದ್ದಿಲ್ಲ ಕಣ್ ಮಗ. ಉಣ್ಣ ಒಳೆ ಕಾಸ್ಕೊಂಡು ಕುಣ್ಸ್ಕೊಂಡು ಕಾಫಿ ಕಾಸ್ಕೊಂಡು ಕುಂತವಳೆ. ನಂಗೆ ನೋಡ್ಬಿಟ್ಟು ಮೈಯೆಲ್ಲ ಉರಿದ್ಬಿಡ್ತು. ಏನೋ ನಾಲ್ಕು ಮಾತು ಬೋದೆ ಒಂದು ಏಟು ಹೊಡೆದೆ. ಇವಳು ಆಯಿತು, ನಾನು ಮಾಡಿದ ತಪ್ಪು ಮಾಡಿಲ್ದ ಹೋದಳು ಇವಳು. ಇದ್ದೇ ಸಾಧಿಸಿ ತೋರಿಸ್ಬೇಕಾಗಿತ್ತು. ಗುಡ್ಕ ಗುಡ್ಕನ ಅಪ್ಪನ ಮನೆಗೆ ಓಡೋದ್ಲು. ಆ ಬಡ್ಡೆ ಮಕ್ಕಳು ದುಡ್ಡು ಕೊಟ್ಬಿಟ್ಟಾರೆ ಕಣ್ ಮಗ, 10 ಲಕ್ಷ ದುಡ್ಡು ಕೊಟ್ಬಿಟ್ಟಾರೆ ಇವಳಿಗೆ, ಬಡ್ಡಿಗೆ ಹಾಕೊಟ್ಬಿಟ್ಟಾರೆ. ಅದನ್ನು ಡೆಪಾಸಿಟ್ ಮಾಡೋದಂತ ದುಡ್ಡು ಬರಂಗೆ ಹಂಗೆ ಮಾಡ್ಕೊಟ್ಬಿಟ್ಟಿರೋದಕ್ಕೆ ಇವಳು ತಿಕ್ಕ ಎತ್ತಾಕ್ತಾ ಕುಂತವಳೆ. ಹಾಂ, ಯಾವ ನಾಯಿ ಏನಕ್ಕಿಲ್ಲ ನೀರು ಇದು ನೀರು ಇಕ್ಕಂದು ಅದು ಎಷ್ಟು ದಿವಸ ಆಯ್ತಾ ಕಣೆ. ಒಂದು ತಿಂಗ್ಳಿಗೆ ಒಂದ್ಸತಿ ನೀರು ಇಕ್ಕೊಳ್ಳೋದು ನಾನು. ಇನ್ನೂ ಜರಿಲ್ಲ, ಇನ್ನೇ ಯಾಕೆ ನೀರು ಇಕ್ಕೊಳ್ಳೋದು ಅಂದ್ಬಿಟ್ಟು ನೀರನ್ನ ಇಕ್ಕತ್ತಿಲ್ಲ. ನನ್ನ ಕಷ್ಟ ಭಗವಂತ ಪ್ರೀತಿಯಾಗಿ ಕುಂತದೆ. ಅಕ್ಷರ ಇವತ್ತು ಮಾಡ್ಸ್ಕೊಬಂದೆ. ನಿಮ್ಮ ಅತ್ತೆ ನಿನ್ನ ಗಂಡ ಇದ್ರೆ ಮನೇಲಿ ಏನಾರು ಅನ್ಗಿಂದರು ಇದಕ್ಕೆ ಹಿಂಗೆ ಅಯ್ಯ ಹುಚ್ಚನಾಗಿದ್ದಾನೆ ಅಂದರು ಅಂತ.
ನೀನು ಬುದ್ಧಿ ಇಲ್ವಾ ನಿನಗೆ? ಹೇಳ್ತೀಯಲ್ಲ ನೀನು, ನೀನು ಬುದ್ಧಿ ಇಲ್ವಪ್ಪ? ಸುಮ್ಮನೆ ಇರ್ಬೇಕಣಪ್ಪ ನಿನ್ನ ನ್ಯಾಯವಾಗಿ.
ನನ್ನನ್ನು ಯಾವಾಗ ಇರ್ಸು ಬಡ್ಡೆ ತಗೋ, ನನಗೆ ಒಬ್ಬರು ಸರಿಯಾಗಿ ಏನಂಗೆ ಸಿಗ್ನಿಲ್ವಲ್ಲ, ಎಂಥ ಕರಮ್ಗೇಡಿ ನಾನು. ಅಲ್ಲ, ಚಿಕ್ಕ ವಯಸ್ಸಲ್ಲಿ ಹೂವು ಅಪ್ಪನ ತಿನ್ಕೊಂಡೆ, ಈಗ ಎಡಂತರದಲ್ಲಿ ಆ ಮುಂಡೆ ಹೋಗಿ ಬ್ಯಾರೆ ಸೇರ್ಕೊಂಡು ಕುಂತವಳೆ. ಗಂಡು ಮಕ್ಕಳು ಒಂದು ಫೋನ್ ಮಾಡಿ ಹೆಂಗಿದ್ದೀಯಪ್ಪ ಅಂತ ಕೇಳ್ತೀಯಲ್ವಲ್ಲ, ಆಮೇಲೆ ಬಂದಾರ ಆಸ್ತಿ ಬತ್ಕಟ್ಟಕ್ಕೆ ಬರಲಿ, ಎಲ್ಲನೂ ಯಾರಿಗಾರ ವೃದ್ಧಾಶ್ರಮಕ್ಕೆ ಬಾರ್ಬಿಟ್ಟು ಹೋಗಿ ಸೇರ್ಕೊಬಿಡ್ತೀನಿ. ಯಾರು ಸವಾಸು ಬೇಡ ಕಣ್ಮಗ.
ಅಯ್ಯೋ ನೀನೇ ಸುಮ್ಕಿರಪ್ಪ, ಎಲ್ಲನೂ ಮೈ ಮೈ ಕೇಳ್ಕೊಳ್ಳೋದು ನೀನೇ, ತಿರ್ಗಾ ಮಾತಾಡೋದು ನೀನೇ. ಸರಿ ಬಾ, ಊಟ ಮಾಡು, ಆಮೇಲೆ ಕುತ್ಕೊಂಡು ಮಾತಾಡಕ್ಕಾಯ್ತದೆ.
ಇಲ್ಲ ಕತೆ, ಹೋಗ್ಬೇಕು. ಅವ್ವ, ಒಂದು ಕೆಲಸ ಮಾಡು, ಕೊನೆಯದಾಗಿ ನೀನು ಹೋಗಿ ಒಂದು ಸತಿ ಅವಳನ್ನ ಕೇಳ್ಬಿಡು. ಈಗ ಬಂದಿನ ಜೊತೆ ಇದ್ದಳ ಇಲ್ವಾ ಏನು ಕೇಳ್ಬಿಡು. ಅದೇನು ಫೈನಲಾಗಿ ತೀರ್ಮಾನ ಮಾಡ್ಬಿಡ್ಲ ನೀನೇ.
ನಾನೇನಪ್ಪ ತೀರ್ಮಾನ ಮಾಡೋಣ? ಇದೊಳೆ ಸರಿ ಆಯ್ತು, ನನ್ನ ಮಾತು ಕೇಳೋದ ಅಮ್ಮ?
ಯಾರ ಮಾತು ಕೇಳಂಗಿಲ್ಲ ಬಿಡೋಳು. ಅವ್ರ ಅಪ್ಪನ ಮನೆ ಬಡ್ಡಿ ಹಾಕ್ಳು 10 ಲಕ್ಷ ದುಡ್ಡು ಯಾವಾಗ ಕೊಟ್ಟರು ಹುಲಿಯಾಗೋಳೆ ಇಲಿಯಾದಳು ಹುಲಿಯಾಗೋಳೆ ಕಣ್ಮಗ. ಕೂಟ್ರಲ್ಲಿ ಹೋಗೋದೇನು, ಎಲ್ಲೆಲ್ಲಿ ಹೋದಳ ಕಣ ಮಗ, ಒಂದು ಗಳಿಗೂ ಇರಕ್ಕಿಲ್ಲ ಮನೆ ತಾವು. ಜನಗಳು ಏನಪ್ಪ ನೀನು ಎಷ್ಟು ಹಿಂಗೆ ಸುತ್ತಾಳಲ್ಲ, ಸುತ್ಕೊಂಡು ಸುತ್ಕೊಂಡು ನಿಂತಳಲ್ಲ, ಬಿಟ್ಬಿಟ್ಟಿದ್ಯಲ್ಲ ಅನ್ಕೊಂಡು ಹೆಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಗೊತ್ತಾ? ನನಗೂ ಕೇಳಿ ಕೇಳಿ ಹುಚ್ಚಿಡ್ದಂಗೆ ಆಯ್ತದೆ. ಆಯಿತು, ಆಗಿದ್ದಾಯಿತು, ಇನ್ನೇನು ಮಾಡೋಕ್ಕಾಗಿಲ್ಲ. ಒಂದು ಸತಿ ಅವಳನ್ನ ಕೇಳ್ಬಿಡು ಮಗ, ಬರೋಳ ಇಲ್ಲ ಅಲ್ಲ ಮೋಚ್ಕೊಳ್ಳೋಳ ಹೆಂಗೆ ಅಂತ.
ನೀನು ನಾನು ಸೇರ್ಸೋದು ಬೇಡಪ್ಪ. ತಿರ್ಗಾ ನೀನು ಅಮ್ಮನ್ಗೆ ಹಂಗೆ ಹಿಂಗೆ ಅಂದ್ಬಿಟ್ಟು ಸುಮ್ ಕಿರಿಕ್ ಮಾಡೋದು ಬೇಡ. ಹೆಂಗೋ ಅಮ್ಮನ ಪಡ್ಗೆ ಅಮ್ಮ ನಿನ್ನ ಪಡ್ಗೆ ನೀನಿದ್ದಿ, ಸುಮ್ಮನೆ ಇರೋಗಿ ಹೋಗಿ.
ನನಗೆ ಹೆಂಗೆ ನನ್ನ ಮಗ ಮನೇಲಿ ಒಂಚೂರು ಹಿಟ್ಟು ಬೇಯಿಸ್ಕೊಟ್ರೆ ಗೊತ್ತಿಲ್ಲ ನನಗೆ. ಯಾರು ಮಾಡಿ ಇಟ್ಟಿಕ್ಕರು ಹಿಟ್ಟ ಉಂಡಿ 6 ತಿಂಗಳಾಗದೆ. ಹೋಗೋದು ಒಂಚೂರು ಅನ್ನ ಕುಕ್ಕರ್ ಕೂಗಿಸ್ಕೊಳ್ಳೋದು, ತಂಗ್ಲೇಸರು ಇಲ್ಲ ಹೋಟ್ಲಲ್ಲ ಪಾಟ್ಲ ಸಾರು ತಗೊಳ್ಳೋದು. ಆ ಗ್ಯಾಸ್ಟ್ರಿಕ್ ಸಾರ ಉಂಡಿ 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 ಹೊಟ್ಟೆಲೆಲ್ಲ ಗ್ಯಾಸ್ಟ್ರಿಕ್ ತುಂಬ್ದಂಗಾಗಿ ಅಯ್ಯೋ ಡಾಕ್ಟ್ರು ಭಾಳ ತೊಂದರೆ ಆಗದ ನಿಮ್ಮ ಹೊಟ್ಟೆ ಒಳಗೆ ಅಂತೆಲ್ಲ ಹೇಳ್ಬಿಟ್ಟವ್ರೆ ಗೊತ್ತಾ? ಹಂಗೆ ಪಾಡತ್ತ ಕುಂತೀವಿ. ಇವಳು ಸೋಕಿ ಮಾಡ್ಕೊಂಡು ಕೂಟ್ರು ತಗೊಂಡು ಸುತ್ಕೊಂಡು ನಿಂತವಳೆ. ಕೇಳಕ್ಕೆ ಹೋಗಿದ್ಕೆ ನನ್ನ ಕೈ ಮುರಿದು 6 ತಿಂಗಳು ಸುಧಾರಿಸ್ಕೊಂಡಲ್ಲ ಮಗ. ಅದಕ್ಕೆ ನಾನು ಸುದ್ದಿಗೆ ಹೋಗ್ನಿಲ್ಲ, ಅವಳನ್ನ ಕರೆಯಕ್ಕೆ ಹೋದ್ರೆ ಹೊಡಿತಾಳೆ ಅಂದ್ಬಿಟ್ಟು ಹೋಗಿಲ್ಲ. ಅದಕ್ಕೆ ನಿನ್ನ ಕೇಳಕ್ಕೆ ಅಂತ ಬಂದಿನಿವ, ಹೆಂಗೆ ಮಾಡಿ ಮಾಡು ಗೊತ್ತಾ ಇವ್ರಿಗೆ ನಿಮ್ಮ ಹೋಗಿ ಬೇರೆ ಇರೋದು.
ಅಯ್ಯೋ ಅದನ್ನ ಬೇರೆ ಹೇಳ್ಕೊಂಡು ಕೂತ್ಕೋ. ಹಂಗೂ ಇವ್ರಂಗೆ ಅಂತಿದ್ರು, ಊರ್ಗಾರ ಓಟಾಗಿ ಹೋಗ್ಬಿಟ್ಟು ಬರುವೆ, ಏನು ಹೋಗಿಲ್ವಲ್ಲ ಈ ಸತಿ ಅಂತ ನಿಮ್ಮ ಅಳಿಮಯ್ಯ. ನಾನು ಇಲ್ಲಕ್ಕ ಸುಮ್ಕಿರಿ, ಇಲ್ಲಿ ಕೆಲಸ ಅಲ್ವಾ, ಮಗಿನ ಸ್ಕೂಲ್ ಕಳಿಸ್ಬೇಕು ಹಂಗೆ ಹಿಂಗೆ ಅನ್ಕೊಂಡು ಕಾಲ ತೊಳೆದೆ. ರಾಜ್ಯದಲ್ಲೂ ಎಲ್ಲಿ ಬಂದೆ ನಾನು?
ಬಿಟ್ಕೊಡೋಣ ಹೇಳು, ಬಿಟ್ಕೊಡೋಣ ಹೇಳು ಅಂತಿದ್ರು. ಇಲ್ಲಕ್ಕ ಸುಮ್ಕಿರಿ, ಹೋಯ್ಕಿಲ್ಲ, ನಿಮಗೆ ಡ್ಯೂಟಿಗೆ ಹೋಯ್ತಿದ್ರಿ, ಅಡುಗೆ ಮಾಡ್ಕೊಡೋದು ಬೇಡವಾ, ಹಂಗೆ ಹಿಂಗೆ ಅಂದೆ. ಈಗ ಅಮ್ಮ ಸಪ್ರೇಟು, ನೀನು ಸಪ್ರೇಟು, ಲವಕುಸ ಸಪ್ರೇಟ್ ಆಗಿದ್ದೀರಿ ಅಂದರೆ ಈಗ ನಮ್ಮ ಅತ್ತೆನೇ ಒಂಥರ. ಆಮೇಲೆ ಅವ್ರಿಗೆ ಗೊತ್ತಾದಾಗ ಅವ್ರು ಸದ್ರ ನೋಡ್ಕೊಳಕ್ಕಿಲ್ವಪ್ಪ. ಅದಕ್ಕೆ ನಾನು ಏನು ತೋರಿಸ್ಕೊಂಡು ಇಲ್ಲ ಕಣಪ್ಪ. ನನಗೂ ಊರಿಗೆ ಬರಬೇಕು ಅಂತ ಆಸೆ ಇರಕ್ಕಿಲ್ವಾ? ಏನು ಮಾಡಿ ನಮ್ಮ ಮನೆ ಬರೋ ಹೆಸರಿಲ್ವಲ್ಲ.
ನೋಡ್ದಾ ಮುಂಡೆಯಿಂದ ಎಷ್ಟೆಷ್ಟು ಆಯಿತು. ನನ್ನ ಮಗಳ ಕರ್ದಿ ಬಾವುನ್ಸೋದು ಬೇಡ. ನಾನು ಆಡ್ಕೊಂಡು ನಿಂತ್ಕೊಂಡು ಸರ್ ಬಂದದ ಅನ್ಕೊಂಡು ಬಂದಿರ್ಬೇಕು ತಾನೆ ಇವಳು. ನೋಡು ಮಗ, ನೋಡೋಳ್ಗೆ ಯಾರು ಬೇಡ, ಅವಳು ಖುಷಿ. ಈಗ ಅದೇನೋ ಉದ್ದೇಶ ಪತ್ಯಕ್ಷ ಮಾಡಿದಾರಂತೆ ಸಂಘ ಗಿಂಗಗಳಿಗೆ, ಏನೋ ಕಿರೀಟ ಬಂದಂಗೆ ಆಗ್ಬಿಟ್ಟದ ಬಡ್ಡಿಗೆ. ನಾ ಇರೋಳೊಬ್ಳು ಮಗಳನ್ನ ಕರೆದು ಭಾವನಿಸ್ಬೇಕು. ಅವರು ಸೂರ್ಯಚಂದ್ರ ಅವ್ರು ಫೋನ್ ಮಾಡಿದ್ರ?
ಅಯ್ಯೋ, ಅವ್ರು ಯಾವ ಕಾಲದಲ್ಲಿ ಮಾಡಾರಪ್ಪ ಫೋನ? ನನಗೆ ಮಾಡೇ ಇಲ್ಲ ಕಣಪ್ಪ.
ಸರಿ, ಅದು ಬಡ್ಡೆ ತವಕಂದ್ಬಿಡು. ಥೂ, ಆ ಬಡ್ಡೆ ತವ ಮಗ ನೋಡ್ಬೇಕಾ ಸಾಯ ಗಂಟಾನೆ. ಯಾವಳನ್ನೂ ಹೋಗಿ ನೋಡಿಲ್ಲ ಯಾವ ನಾಯಿ ಅಂತ. ಬೇಕಾದ್ರೆ ಬೆರ್ಕ ಬರ್ತಾಳೆ ನಿಮ್ಮವ್ವ. ನನಗೆ ಬೆರ್ಕೊಳಕ್ಕೆ ಇಷ್ಟ ಇಲ್ಲ ಕಣ್ಮಗ. ನಾನು ಅವತ್ತೇ ಬಡ್ಕೊಂಡೆ, ಆ ಬಡ್ಡೆ ತವು ಬೇಡ, ಆ ಬಡ್ಡೆವು ಸರಿಯಾಗಿತ್ತಿಲ್ಲ ಕಣ್ಮಗ ಮೊದಲೇ. ಸೂರ್ಯಚಂದ್ರನ ಇರ್ತಿರು ಸರಿತಿಲ್ಲ ಅಂತ ಮದುವೆಗೆ ಮುಂಚೆಗೆ ಹೇಳಿದ್ರು. ನಿಲ್ಸ್ಬಿಡೋದ ಅಂತ ಮಾಡಿದೆ ಪ್ಲ್ಯಾನ. ಆಮೇಲೆ ಎಲ್ಲವ ಸೇರ್ಕೊಂಡು ಮಾಡ್ದ ಮಾಡ್ದ ಅಂದ್ಬಿಟ್ಟು ಮಾಡ್ಕೊಂಡ್ರು. ಅಲ್ಲ, ಒಂಚೂರಾರೆಯ ಜವಾಬ್ದಾರಿ ಅನ್ನೋದು ಇದ್ದದ? ಈಗ ನಮ್ಮ ಅವನು ಬುಟ್ಟಾಕು, ಸೂರ್ಯಚಂದ್ರ ಬುಟ್ಟಾಕು, ಇವ್ರು ಅರೆ ಮಾವ ಏನು ಏನು ಮಾಡ್ಕೊಂಡಿದ್ದೀರಿ, ಏನು ಮಾಡ್ಕೊಂಡಿದ್ದೀರಿ ಅಂತ ಒಂದು ಫೋನ್ ಮಾಡಿ ಕೇಳಕ್ಕಿಲ್ವಲ್ಲ ಮಗ. ಅಷ್ಟು ಬೇಡವಾಗಿ ಬಿಟ್ಟಿದ್ದಾನ. ಹಂಗಾರೆ ಬದುಕು ಬಾಳ ನಾನು ಎದೆ ಮೇಲೆ ಬುದಿ ಮೇಲೆ ಹಾಕ್ಕೊಂಡು ಹೋದನ. ನಾನು ಉಂಡ್ರೋತೆ ತಿಂದ್ರೋಯ್ತದೆ ಅಂದ್ಬಿಟ್ಟು ನಾನು ಕಂಜೂಸ್ ಬುದ್ಧಿ ಮಾಡ್ಕೊಂಡು ಅಲ್ಲಿ ಆಸ್ತಿ ತಗೊಳ್ಳೋದು, ಇಲ್ಲ ಆಸ್ತಿ ತಗೊಳ್ಳೋದು, ಮನೆ ಕಟ್ಟೋದು ಎಲ್ಲನೂ ಮಾಡಿದೆ ನಾನು.
ಅಯ್ಯೋ, ಆಸ್ತಿ ಬದುಕಟ್ಟಂದು ನಿನಗೆ ಬರೀ ಅದೇ ಹುಚ್ಚು ಕಣಪ್ಪ ನಿನಗೆ. ನೀನು ಅಂತ ದೌಲತ್ ತೋರೋದು ಏನು ನಾನು ಮಾಡ್ಬಾರ್ದು ಸಂಪಾದನೆ ಮಾಡೀನಿ ಅಂತ. ನೀನು ಎಲ್ಲಕ್ಕಿಂತ ಹೆಚ್ಚು ಸುಮ್ ಕುಂತ್ಕೋ.
ಓ ಸರಿ ಬಿಡು ನೀನುವೇ.
ಸರಿ, ಊಟ ಮಾಡ್ಬಪ್ಪ.
ಯಾವ ಊಟನೂ ಬೇಡ ಏನು ಬೇಡಕತ್ತೇವ. ನಾನುವೇ ಟಮಾಟೆ ಗೊಜ್ಜು ಮಾಡ್ಕೊಂಡು ಅಕ್ಕಿ ಹಾಕೊಂಡಿದ್ದೆ, ಉಂಡುಟ್ಟು ಬಂದೀನಿ. ಹೋಯ್ತೀನಿ. ನೀನು ನಿನ್ನ ಗಂಡನುವೇ ನಿಮ್ಮ ಅತ್ತೆನೂ ಬಂದರೆ ಅದು ಇದು ಅಂತ ಕೇಳ್ತಾರೆ. ನನಗೆ ಹೇಳಕ್ಕೆ ಬರೋಕಿಲ್ಲ. ಆಮೇಲೆ ಸಿಕ್ಕಾಕಬಿಟ್ರೆ ಪಾಪ ನಿನಗೊಂದು ಮಾತು. ಈಗ ಯಾವಾಗ ಬಂದೇವ ಊರಿಗೆ?
ಅಯ್ಯೋ, ಯಾವಾಗ ಬರೋಣಪ್ಪ? ಏನಂತ ಹೇಳೋದು ಇವ್ರಿಗೆ ಅಂತ ನನಗೆ ಅರ್ಥ ಐತೆ.
ಮಗ ನಮ್ಮ ಮನೆಗೆ ಬಾ, ಬರಬೇಡ ನಂಗೆ ನಿಮ್ಮ ಹೋಗಿಲ್ದಾನೆ ಬರಬೇಡ ಅಂದಿದ್ದ. ಅವ್ರಿಗೇನು ಗೊತ್ತು ಎಲ್ಲರೂ ಹೋಗೋದೆ ಅಂತ ಅನ್ನುವೆ. ಒಂದು ಕೆಲಸ ಮಾಡು, ಅವು ಹಳೆ ಮನೆ ಗಿಳೆ ಮನೇಲಿ ಅವಳೆ ಹಂಗೆ ಹಿಂಗೆ ಅಂತ ಏನು ಹೇಳಕ್ಕೆ ಹೋಗ್ಬೇಡ. ನಾನು ಮನೆ ತಾವ ಇರ್ತೀನಿ 4 ಗಂಟೆ ಮೇಲೆ ಕೆಲಸ ಮುಗಿಸ್ಕೊಂಡು, ಇಲ್ಲ ಈಗಲೇ ಡ್ಯೂಟಿಗೆ ಹೋಗಾಗಲೇ ಬಿಡ್ಸ್ಕೊಂಡಿಯೋ ಅದು ಏನು ಮಾಡಿಯೋ ಮಾಡು. ಇನ್ನೇನು?
ಹ್ಞೂ, ಹಂಗೆ ಮಾಡ್ತೀನಿ ಬಿಡು, ಕೇಳ್ತೀನಿ ಅವ್ರನ್ನ. ರೀ, ಅಪ್ಪನು ಅವನು ನೋಡಂಗಾಯ್ತದೆ ಅಂತೀನಿ. ಅಪ್ಪ ದಿವಸದಿಂದ ಹೋಗಿಲ್ವಲ್ಲ, ನೋಡದ. ಶನಿವಾರ ಬಂದರೆ ಭಾನುವಾರ ಇದ್ದು ಸೋಮವಾರ ಬರಕ್ಕೆ ಸರಿ ಆಯ್ತದೆ.
ಹಂಗಾರೆ ಶನಿವಾರ ದಿವಸ ಬಂದಿಲ್ಲ?
ಹ್ಞೂ, ಶನಿವಾರ ದಿವ್ಸ ಬರ್ತೀನಿ ಬಿಡಪ್ಪ.
ಓ, ಹಂಗೆ ಮಾಡು ಮತ್ತೆ. ನೀನು ಹೆಂಗಾಯ್ತು ಅನುಕೂಲ ಮಗ ಹಿಂಗೆ ಕಿಸ್ಕೊಟ್ರೆ ರಜಾಕ್ಸಿ ಶನಿವಾರ ಬಂದ್ಬಿಡು. ಹಾಂ ಬಾ, ಬಂದು ಒಂದು ಮಾತು ಕೇಳು. ಆಮೇಲೆ ಏನು ನನ್ನ ಏನು ಅಂತ ತೋರಿಸ್ತೀನಿ ನಾನು. ಆಮೇಲೆ ನೀನು ಏನುವೇ ನಮ್ಮಪ್ಪ ಹಿಂಗೆ ಮಾಡಿದ್ರೆ ಹಂಗೆ ಮಾಡಿದ್ರೆ ಅಂತ ಅನ್ನಂಗಿಲ್ಲ ಮಗ, ಹೇಳ್ತೀನಿ ಕೇಳ್ಕೊಬಿಡು.
ಸುಮ್ಮನಿರಪ್ಪ, ಏನು ಮಾಡಿ ಏನು ಮಾಡಿಯಪ್ಪ?
ಮದುವೆ ಆಯ್ತೀನಿ ಕಣ್ ಮಗ, ಮದುವೆ ಆಯ್ತೀನಿ.
ಅಪ್ಪ, ಊರಲ್ಲೆಲ್ಲ ಆಡ್ತಾರೆ, ನಾನೇ ಕರ್ದಾನೆ ಇದ್ದಾನೆ ಅಂತವ. ಒಬ್ಬೊಬ್ರು ಇರ್ತೀರಿ ಕಟ್ಕೊಂಡು ನಿಮಗೆ ಬಾಳ್ಸೋ ಯೋಗ್ಯತೆ ಇಲ್ಲ, ಮನ ಅದು ಇದು ಅನ್ಕೊಂಡು ಬಿಟ್ಬಿಟ್ಟು ಹೋಗದೆ. ಇನ್ನೊಬ್ಳು ಕಟ್ಕೊ, ಊರು ತುಂಬ ಕಟ್ಕೊಂಡು ಕಟ್ಕೊಂಡು ಕೂತ್ಕೋ. ಸುಮ್ಮನೆ ನಾನು ಹೇಳ್ತೀನಿ ಅಮ್ಮನಿಗೆ, ಸುಮ್ಮನೆ ಏನು ಹಂಗೆಲ್ಲ ಇದು ಮಾಡಬೇಡ.
ಬಂದು ಮಾತಾಡು ಅಂತ ಅದನ್ನೇ ತಾನು ಹೇಳ್ತಾ ಇರೋದು. ಬಂದು ಮಾತಾಡು ಮುಂದ್ಲುದು ಆಮೇಲೆ, ಈಗಲೇ ಯಾಕೆ ತಲೆಗೆಡ್ಸ್ಕೊಳ್ಳೋದು? ಬರ್ನಿಲ್ಲ ಅಂದರೆ ಅವ್ಳಿಗೆ ಹೇಳ್ಬಿಡು, ಮದುವಾದಂತೆ ಅಪ್ಪ ಅಂದ್ಬಿಟ್ಟು ಹೇಳ್ಬಿಡು. ಸೈನ ಕೊಡ್ಬೇಕಾ ಬಡ್ಡಿ? ಅದ್ರದ್ರ ಬಡ್ಡಿ ತಿರ್ಕೊಂಡು ನಿಂತ್ಕೊಳಕ್ಕಲ್ಲ ಇಲ್ಲಿರೋದು ಊರೊಳಗೆ. ಅವಳನ್ನ ನನ್ನ ಮನೆ ಹಳೆ ಮನೆ ಏನಾರು ಅಪ್ಪನ ಕಟ್ಕೊಟ್ಟಿತ್ತಿಲ್ಲ, ಅವ್ರ ಅವ್ವ ಮುಂಡೆ ಬಂದು ಅವ್ರ ಬಡ್ಡಿ ಬಂದು ಕಟ್ಕೊಟ್ಟಿತ್ತಿಲ್ಲ. ಇಷ್ಟು ಉದ್ದಾರಾಗ ಹೇಳ್ತಾಳೆ ಅಲ್ಲ ಅವನ. ಏನಾರು ಮಾತಾಡ್ ಸಾಕು, ಅವಳು ಅವನ ಬಾಯ್ನ ಬಡಿಯ.
ಕಜ್ಜಿಗೆ ಬೋದಿ ಸುಮ್.
ಕೂತ್ಕೋ.
ಇದಾನೆ ಆ ಮುಂಡೆಯಿಂದನೇ ಹೆಚ್ಕೊಂಡಿರೋದು ಇವಳು. ನಿಮ್ಮ ದೊಡ್ಡಜ್ಜಿ ಹೇಳಂಗೆ ಬುದ್ಧಿ ಹೇಳ್ಕೊಟ್ಬಿಟ್ರೆ ನ್ಯಾಬ ಗಂಡ ಮನೆ ಭಾಳ ಕಡೆ ಹೋಗ್ಬೋದು. ನಿಮ್ಮ ನಿಮ್ಮ ಅಜ್ಜ ಬಡ್ಡಿ ಎಂಥವಳು ಅನ್ಕೊಂಡಿದ್ದೆ ಅವಳನ್ನ? ಮನಾಳಿ ಮನಾಳಿ 10 ಲಕ್ಷ ಯಾಕೆ ಕೊಟ್ಲು ಅವಳು ಹೂನವಳೆ? 10 ಲಕ್ಷ ಕೊಡೋಕ್ಕೆ ಯಾರು ಹೇಳ್ದವ್ರು? ಅವ್ಳು ಕೊಟ್ಟಿರೋದಕ್ಕೆ ಅವ್ಳು ಟಿಕೆ ಹಚ್ಕೊಂಡಿರೋ ದುಡ್ಡು ಹೆಚ್ಚಾಗ್ಬಿಡ್ತು ಅಂದ್ಬಿಟ್ಟು. ದುಡ್ಡಿಲ್ಲ ಅಂದಿದ್ರೆ ದಮಯ ದತ್ತೆ ಅನ್ಕ ಬಂದು ಇರ್ತಿತ್ತಿಲ್ಲ ಅಂತಾವು. ದುಡ್ಡೇ ಕೊಟ್ಟು ಕಳಿಸ್ಬಿಟ್ಟು ಇವತ್ತು ನಮ್ಮ ಮನೆಯ ಹಾಳು ಮಾಡ್ಬಿಟ್ರಲ್ಲ. ಉದ್ಧಾರ ಆದಾರ ಅವರು. ಅವರು ಉದ್ಧಾರ ಆಗೋ ಬುದ್ಧಿ ಕಲ್ತಿರೋರು, ನಾವು ಹಾಳಾಗೋ ಬುದ್ಧಿ ಕಲ್ತಿರವ ನಾವು. ನನಗಿಂತ ಎಷ್ಟು ಮಗ 150 ಗ್ರಾಮ್ ಚಿನ್ನ ಮಾಡಿಸ್ಬಿಡುದೆ ಮುಂಡೆಗೆ ಹಾಕಂತ ತಿರುಗ್ಲಿ ಸೋಕಿ ಮಾಡಲಿ ಅಂದ್ಬಿಟ್ಟು, ಅಚ್ಚುಕಟ್ಟಾಗಿ ಹಾಕಂದು ಎಲ್ಲರ ತಿರುಗ್ಲಿ ಎರ್ತಿ ಅಂದ್ಬಿಟ್ಟು ಯಾಕೆ ಮಾಡಿದೆ ನಾನು? ಯಾಕೆ ಮಾಡಿದೆ ಮಗ?
ಅಯ್ಯೋ ಮಾಡ ನಿನ್ ಎರ್ತಿ ಯಾಕಂತ ಇರ್ತದೆ ಸುಮ್ಕಿರಪ್ಪ. ಇದೇಕಪ್ಪ ಹಿಂಗಡಿ ನೀನು ಸುಮ್ನಿರು ಆಯ್ತು.
ಆಗೋದು ಇಲ್ಲ ಗೀಗೋದು ಇಲ್ಲ ಮಗ. ಬೋವ ಶನಿವಾರ ದಿವಸ ಹೆಂಗಾರು ಮಾಡಿ ಹಾಂ ನೋಡ್ಬೇಕು ಅನಿಸ್ತದೆ ಅಂದ್ಬಿಟ್ಟು ಹೇಳ್ಬಿಟ್ಟು ಬಾಲ.
ಸರಿ ಆಯ್ತು, ಕೂತ್ಕೊಟ್ಟು ಟೀನಾದ್ರೆ ಕುಡಿಬಪ್ಪ, ಇಲ್ಲಿ ನಾಷ್ಟ ಮಾಡ್ಬಪ್ಪ, ಬಿಸಿಬೇಳೆ ಬಾತ್ ಮಾಡೀನಿ.
ಓ ಯಾವುದು ಬೇಡಕನ, ಊಟನೇ ಸೇರ್ತಲ್ಲೋ, ಊಟನೇ ಸೇರ್ತಲ್ಲ ನನಗೆ. ಫೋನ್ ಗಿನಲ್ಲಿ ಬೇಡ, ಅಲ್ಲಿಗೆ ಬಂದ್ಬಿಡು. ಹಾಂ.
ಹ್ಞೂ ಸರಿ ಕಣಪ್ಪ ಆಯ್ತು.
ಮತ್ತೆ ಮುಗಿ ಒಂದು 500 ರೂಪಾಯಿ ಕೊಡ್ತೀನಿ, ತಿಂಡಿ ತಕೊಡು. ತಿಂಡಿ ಅಂತರ್ನಿಲ್ಲ ನಾನು.
ಬೇಡಕಂತ ಹೋಗೋರಪ್ಪ, ತುತ್ತದೆ ಕತೆ ಮಿಡಿಕೋಗ, ಅದೇ ನಿನ್ಗೆ ಅದೇ ಅದಕ್ಕೆ ಖರ್ಚಿಗೆ.
ಅಯ್ಯೋ ನಮ್ದು ಖರ್ಚಿದ್ದಿದ್ರೆ ಯಾಕವ್ವ ಯಾಕವಾ?
ಏ ಬೇಡಕಂದ್ ಬಿಡು.
ಅಂದರೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.